ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. ಈ ವಾರ ಯಾವಾಗ ಗಿಲ್ಲಿ ಕ್ಯಾಪ್ಟನ್ ರೂಮಲ್ಲಿ ಮಾಡ್ತಿರುವಂತಹ ಕ್ವಾಟ್ಲೆಗಳನ್ನೆಲ್ಲ ಝೂಮ್ ಹಾಕಿ ಝೂಮ್ ಹಾಕಿ ತೋರಿಸ್ತಿದ್ರು, ಆವಾಗಲೇ ಅನ್ಕೊಂಡೆ ಗುರು, ಗಿಲ್ಲಿಗೆ ಈ ವಾರ ಖಂಡಿತವಾಗ್ಲೂ ಈ ವಿಚಾರದಲ್ಲಿ ಕ್ಲಾಸ್ ಇದ್ದೇ ಇರುತ್ತೆ ಅಂತ. ನಾನು ಏನು ಅನ್ಕೊಂಡಿದ್ನೋ ಅದೇ ಆಯಿತು. ನಿನ್ನೆ ಕಿಚ್ಚ ಸುದೀಪ್ ಅವರು ಈ ಒಂದು ವಿಚಾರದ ಬಗ್ಗೆ ಖಡಕ್ ನಿರ್ಧಾರನ ತಗೊಂಡಿದ್ದಾರೆ ಆ್ಯಂಡ್ ಗಿಲ್ಲಿಗೆ ಒಂದು ಖಡಕ್ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇದರಲ್ಲಿ ಗಿಲ್ಲಿ ತಪ್ಪು ಮಾತ್ರ ಇದೆ ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕೆ ಅಂದರೆ ಯಾರೂ ಕೂಡ ಸೀರಿಯಸ್ ಆಗಿ ಅವನ್ನ ಕ್ಯಾಪ್ಟನ್ ರೂಮಿಂದ ಹೊರಗಡೆ ನಡಿ, ನಿಂಗಿಲ್ಲಿ ಅಧಿಕಾರ ಇಲ್ಲ ಬರೋದಕ್ಕೆ ಅಂತ ಹೇಳಿ ಯಾರು ಕೂಡ ಅವನಿಗೆ ಒಂದು ಸ್ಟ್ರಿಕ್ಟ್ ರೂಲ್ಸನ್ನು ಹಾಕೇ ಇರಲಿಲ್ಲ. ಸೊ ಅವನು ಹೇಗೆ ಮೊದಲಿಂದನೂ ಲೀನಿಯನ್ಸನ್ನು ತೊಗೊಂಡು ಬರ್ತಿದ್ನೋ, ಲೈಕ್ ನೀವು ಕ್ಯಾಪ್ಟನ್ನು, ನಾನು ವೈಸ್ ಕ್ಯಾಪ್ಟನು ಅಂತ ಹೇಳಿ ಹೇಗೆ ಮೊದಲಿಂದನೂ ಒಂದು ಲೀನಿಯನ್ಸನ್ನು ತೊಗೊಂಡು ಬರ್ತಿದ್ನೋ, ಅದೇ ರೀತಿ ಈ ವಾರನೂ ಕೂಡ ಲೀನಿಯನ್ಸನ್ನು ತೊಗೊಂಡಿದ್ನು. ಬಟ್ ಒಂದು ಸ್ಟೆಪ್, ಒಂದು ಹೆಜ್ಜೆ ಮುಂದೆ ಹೋದ ಅಂತಲೇ ಹೇಳ್ಬೋದು. ಸುದೀಪ್ ಅವರು ನಿನ್ನೆ ಅದನ್ನೇ ಹೇಳಿದ್ದು, ಪ್ರತಿ ವಾರನೂ ಕೂಡ ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗ್ತೀರಾ, ಬಟ್ ಈ ವಾರ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆನೇ ಇಟ್ಬಿಟ್ರಿ, ಕ್ಯಾಪ್ಟನ್ ರೂಮಲ್ಲಿ ಕುತ್ಕೊಳ್ಳೋದಲ್ಲದೆ ಮಲ್ಕೊಂಡೇ ಬಿಟ್ರಿ ಅಂತೆಲ್ಲ ಹೇಳಿದ್ರು. ಆ್ಯಂಡ್ ಕ್ಯಾಪ್ಟನ್ ರೂಮ್ಗೆ ಅದರದ್ದೇ ಆದಂತಹ ಒಂದು ಗೌರವ ಅನ್ನೋದಿರುತ್ತೆ. ಆ್ಯಂಡ್ ಆ ಒಂದು ಸ್ಥಾನಕ್ಕೆ ಯಾರು ಹೋಗಬೇಕು ಅಂತ ಹೇಳಿ ಸೆಲೆಕ್ಟ್ ಮಾಡ್ತಾರೆ. ವಾರ ಪೂರ್ತಿ ಆಟ ಆಡಿಸಿ ಆ ಕ್ಯಾಪ್ಟನ್ ಆದವ್ರು ಮಾತ್ರ ಆ ರೂಮ್ ಒಳಗಡೆ ಹೋಗಬೇಕು ಅನ್ನುವಂತಹ ಒಂದು ರೂಲ್ಸ್ 12 ಸೀಸನಿಂದನೂ ಸಹ ನಡ್ಕೊಂಡ್ ಬಂದಿದೆ. ಆ್ಯಂಡ್ ಆ ರೂಲ್ಸನ್ನು ಈ ಬಾರಿ ಗಿಲ್ಲಿ ಬ್ರೇಕ್ ಮಾಡ್ತಾನೇ ಇದ್ದಾನೆ. ಲೈಕ್ ಪ್ರತಿ ವಾರನೂ ಕೂಡ ಯಾರೇ ಕ್ಯಾಪ್ಟನ್ ಆದ್ರೂ ನಾನು ವೈಸ್ ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್ ಅಂತ ಹೇಳಿ ಅವ್ರ ಬಟ್ಟೆಗಳನ್ನ ತಗೊಂಡು ಹೋಗೋದು, ಅಲ್ಲಿ ಮರ್ಚ್ಕೊಡೋದು, ಇಡೋದು, ಹೆಲ್ಪ್ ಮಾಡೋ ರೀತಿ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗ್ತಾನೆ, ಹೆಲ್ಪ್ ಮಾಡ್ತಾನೆ. ಹೆಲ್ಪ್ ಮಾಡಿನೂ ಸಹ ಅಲ್ಲಿ ಕುತ್ಕೊಳ್ಳೋದು, ಕಾಲ್ ಮೇಲೆ ಕಾಲು ಹಾಕೊಂಡು ಕುತ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡಿದಾಗ ಆ ಒಂದು ಕ್ಯಾಪ್ಟನ್ ರೂಮ್ಗಿರುವಂತಹ ಮರ್ಯಾದೆ ಸ್ವಲ್ಪ ಎಲ್ಲೋ ಕಡಿಮೆ ಆಗುತ್ತೆ ಅಂತ ನನಗೂ ಕೂಡ ಅನ್ನಿಸ್ತಿತ್ತು. ಸೊ ಅಷ್ಟೆಲ್ಲ ಗಿಲ್ಲಿ ಮಾಡುವಂತಹ ಅವಶ್ಯಕತೆ ಇರಲಿಲ್ಲ. ಒಳಗಡೆ ಹೋಗ್ತಾನ ಹೋಗ್ಲಿ, ಒಂದೆರಡು ಅವಾಜ್ ಹಾಕ್ತಾನ ಹಾಕ್ಲಿ, ಒಂದೆರಡು ಡೈಲಾಗ್ ಹೊಡಿತಾನ ಹೊಡಿಲಿ, ಬಟ್ ಅಲ್ಲಿರುವಂತಹ ವಸ್ತುಗಳಿಗೆ ಏನು ಬೆಲೆ ಕೊಡಬೇಕು, ಒಂದು ಬೆಡ್ರೂಮ್ಗಾಗಿರ್ಬೋದು, ಅಲ್ಲಿರುವಂತಹ ಬೇರೆ ಥಿಂಗ್ಸ್ಗಳಿಗಾಗಿರ್ಬೋದು, ಏನು ಬೆಲೆ ಕೊಡಬೇಕು ಅದನ್ನೆಲ್ಲವನ್ನು ಸಹ ಗಿಲ್ಲಿ ಕೊಡಬೇಕಾಗಿತ್ತು. ಬಟ್ ಅದನ್ನು ಗಿಲ್ಲಿ ಮಾಡಲಿಲ್ಲ. ಸೊ ಈ ವಿಚಾರವಾಗಿ ಒಂದು ಎಚ್ಚರಿಕೆ ಗಂಟೆ ಅಂತಲೇ ಹೇಳ್ಬೋದು ಸುದೀಪ್ ಅವರು ಕೊಟ್ಟಿದ್ದಾರೆ. ಆ್ಯಂಡ್ ಕ್ಯಾಪ್ಟನ್ಸ್ಗಳಿಗೂ ಸಹ ಈ ಬಗ್ಗೆ ಸೀರಿಯಸ್ನೆಸ್ ಇಲ್ಲ ಅಂತ ಹೇಳಿ ಒಂದು ಪನಿಷ್ಮೆಂಟನ್ನು ಕೊಟ್ಟಿದ್ದಾರೆ. ಯಾರೇ ಕ್ಯಾಪ್ಟನ್ ಆದರೂ ಸಹ, ಲೈಕ್ ರಘು ಅವ್ರ ಕ್ಯಾಪ್ಟನ್ ಆದಾಗಲಾಗಿರ್ಬೋದು, ಧನುಷ್ ಅವ್ರ ಕ್ಯಾಪ್ಟನ್ ಆದಾಗ ಆಗಿರ್ಬೋದು, ಅಥವಾ ನಮ್ಮ ಅಭಿ ಅವ್ರ ಕ್ಯಾಪ್ಟನ್ ಆಗಿರ್ಬೋದು, ಅಥವಾ ನಮ್ಮ ಅಭಿ ಮತ್ತು ಇವಾಗ ಸ್ಪಂದನ ಕ್ಯಾಪ್ಟನ್ ಅವರಾದಾಗ ಆಗಿರ್ಬೋದು, ಯಾರೂ ಕೂಡ ಸ್ಟ್ರಿಕ್ಟಾಗಿ ಗಿಲ್ಲಿಗೆ ಹೇಳ್ತಿರ್ಲಿಲ್ಲ, ಬರಬೇಡ ನೀನು ಕ್ಯಾಪ್ಟನ್ ರೂಮ್ ಒಳಗಡೆ ಬರಬೇಡ ಅಂತ ಹೇಳಿ. ಜಸ್ಟ್ ಒಂದು ಏನೋ ಹೇಳಬೇಕು ಹೇಳ್ತಿದ್ರು ಅಷ್ಟೇ. ಬಟ್ ಯಾರು ಕೂಡ ಸ್ಟ್ರಿಕ್ಟಾಗಿ ಒಂಥರ ವಾಯ್ಸ್ ಔಟ್ ಮಾಡಿ ಹೇಳ್ತಿರ್ಲಿಲ್ಲ. ಸೊ ಇದೇ ತಪ್ಪಾಗಿದ್ದು. ಇದರಲ್ಲಿ ಕ್ಯಾಪ್ಟನ್ ಅವ್ರದ್ದು ಸಹ ತಪ್ಪಿದೆ ಅಂತಲೇ ಹೇಳ್ಬೋದು. ಗಿಲ್ಲಿಯ ಒಂದು ನೇಚರ್ ತಿಳ್ಕೊಂಡಿರುವಂಥವ್ರು ಗಿಲ್ಲಿನ ಎಲ್ಲೋ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಬೇಕಾಗಿತ್ತು, ಬಟ್ ಅವ್ರು ಮಾಡಲಿಲ್ಲ. ಆ್ಯಂಡ್ ಈ ವಾರ, ಈ ವಾರ ಅಲ್ಲ, ಲಾಸ್ಟ್ ವೀಕು ಗೆಸ್ಟ್ಗಳು ಬಂದಾಗಲೂ ಸಹ ಅವರು ಇರೋದಕ್ಕೆ ಕ್ಯಾಪ್ಟನ್ ರೂಮನ್ನು ಯೂಸ್ ಮಾಡ್ಕೋತೀನಿ ಅಂತ ಹೇಳ್ತಾರೆ. ಅವಾಗಲೂ ಸಹ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಲೆಟರ್ ಬರುತ್ತೆ, ಗೆಸ್ಟ್ಗಳಿಗೆ ಇರೋದಕ್ಕೆ ಬೇರೆ ಕಡೆ ಅರೇಂಜ್ ಮಾಡಿದ್ದೀವಿ. ಸೊ ನೀವು ಗೆಸ್ಟ್ಗಳು ಆ ರೂಮಲ್ಲಿ ಇರಬೇಕಾಗುತ್ತೆ, ಕ್ಯಾಪ್ಟನ್ ರೂಮ್ನ ಯೂಸ್ ಮಾಡಬಾರ್ದು. ಕ್ಯಾಪ್ಟನ್ ರೂಮಲ್ಲಿ ಗೆಸ್ಟ್ಗಳನ್ನ ಮಲ್ಕೊಂಡ್ರು ಅಂದರೆ ಆ ಒಂದು ಸ್ಥಾನಕ್ಕೆ ಅಗೌರವ ಕೊಟ್ಟಾಗ ಆಗುತ್ತೆ ಅಂತ ಹೇಳಿ ಬಿಗ್ ಬಾಸ್ ಅವರೇ ಒಂದು ಲೆಟರನ್ನು ಕಳಿಸಿರ್ತಾರೆ. ಸೊ ಇಷ್ಟೆಲ್ಲ ಬಿಗ್ ಬಾಸ್ ಅವ್ರು ಮಾಡಿದಾಗಲೂ ಸಹ ಗಿಲ್ಲಿ ಮಾಡಿದ ತಪ್ಪನ್ನೇ ಮಾಡ್ತಾ ಇದ್ರೆ ಅವನು ಸಹ ಅರ್ಥ ಮಾಡ್ಕೋಬೇಕಾಗಿತ್ತು. ಬಟ್ ಅರ್ಥ ಮಾಡ್ಕೊಂಡಿಲ್ಲ. ಅರ್ಥ ಮಾಡ್ಕೊಳ್ದೇ ಇದ್ದಾಗ ಬೇರೆ ಯಾರಾದರೂ ತಿಳಿಸಿ ಹೇಳುವಂಥ ಪ್ರಯತ್ನ ಆದರೂ ಮಾಡಬೇಕಾಗಿತ್ತು. ಸೊ ಅದನ್ನು ಯಾರೂ ಸಹ ಮಾಡಲಿಲ್ಲ. ಮಾಡಿದ್ರೂ ಸಹ ಸೀರಿಯಸ್ ಆಗಿ ಯಾರೂ ಸಹ ಮಾಡಲಿಲ್ಲ. ಲೈಕ್ ವಾಯ್ಸ್ ರೇಸ್ ಮಾಡಿ ಗಿಲ್ಲಿಗೆ ಹೇಳಬೇಕು ಅನ್ನೋ ರೀತಿ ಯಾರೂ ಸಹ ಹೇಳಿಲ್ಲ. ಸೊ ಈ ಕಾರಣಕ್ಕೆ ಇಡೀ ಮನೆಗೆ ಶಿಕ್ಷೆ ಆಯಿತು ಅಂತ ಹೇಳ್ಬೋದು. ಇಡೀ ಮನೆಗೆ ಶಿಕ್ಷೆ ಆಯಿತು ಅಂತ ಹೇಳೋದಕ್ಕಿಂತ ಸ್ಪಂದನ ಆಗಿರ್ಬೋದು ಅಥವಾ ಅಭಿಷೇಕ್ ಅವ್ರಿಗಾಗಿರ್ಬೋದು ಸ್ವಲ್ಪ ಎಫೆಕ್ಟ್ ಜಾಸ್ತಿ ಆಯಿತು. ಈ ಒಂದು ಶಿಕ್ಷೆಯಿಂದ ಎಫೆಕ್ಟ್ ಜಾಸ್ತಿ ಆಯಿತು. ಯಾಕಂದರೆ ಈ ವಾರ ಕ್ಯಾಪ್ಟನ್ ಆಗಿ ಸೆಲೆಕ್ಟ್ ಆಗಿದ್ದಂಥವ್ರು ಅಭಿಷೇಕ್ ಮತ್ತು ಸ್ಪಂದನ ಅವರಾಗಿದ್ರು. ಸ್ಪಂದನ ಅಂತೂ ಒಂದು ಲಕ್ ಬೇಸಿಸ್ ಮೇಲೇ ಸೆಲೆಕ್ಟ್ ಆದ್ಲು ಅಂತ ಹೇಳ್ಬೋದು. ಆ ಒಂದು ಲಕ್ ಬೇಸಿಸ್ ಮೇಲೆ ಸೆಲೆಕ್ಟ್ ಆಗಿದ್ರು ಸಹ ಈ ಒಂದು ಕ್ಯಾಪ್ಟನ್ಸಿನ ಎಂಜಾಯ್ ಮಾಡೋದಕ್ಕೆ ಅವಳಿಗೆ ಇನ್ನೂ ಆಗೋದಿಲ್ಲ. ಯಾಕೆಂದರೆ ಕ್ಯಾಪ್ಟನ್ಸಿ ಅಂತ ಬಂದಾಗ ನಾವು ಹೊರಗಡೆ ಲೈಕ್ ಕಂಟೆಸ್ಟೆಂಟ್ಗಳ ಜೊತೆ ಏನು ಮಾಡೋಕೆ ಹೋದ್ರೂ ಕಂಟೆಸ್ಟೆಂಟ್ಗಳಿಗೆ ಇಷ್ಟ ಆದರೆ ಅದನ್ನು ತಗೋತಾರೆ, ಇಷ್ಟ ಆಗಿಲ್ಲ ಅಂದರೆ ತಗೊಳಲ್ಲ. ಒಂದು ಕ್ಯಾಪ್ಟನ್ಸಿ ಅಂತ ಬಂದಾಗ ಅದನ್ನು ಎಂಜಾಯ್ ಮಾಡೋದು ಅಂತಂದರೆ ಅವರು ಆ ಸಪ್ರೇಟ್ ರೂಮಲ್ಲಿ ಇದ್ದಾಗ ಮಾತ್ರ. ಸೊ ಆ ರೂಮನ್ನು ಇವಾಗ ಲಾಕ್ ಮಾಡಿಸಿದ್ದಾರೆ ಕಿಚ್ಚ ಸುದೀಪ್ ಅವರು. ಆ್ಯಂಡ್ ಆ ಲಾಕ್ ಮಾಡೋದಕ್ಕೆ ಮೇಜರ್ ಕಾರಣನೇ ಗಿಲ್ಲಿ ಆಗಿದ್ದಾನೆ. ಆ್ಯಂಡ್ ಗಿಲ್ಲಿನ ಯಾವ ರೀತಿ ಮಾತಾಡಿಸ್ತಾರೆ, ಯಾವ ರೀತಿ ನೋಡ್ತಾರೆ, ಯಾಕಂದರೆ ಸ್ಪಂದನನ ಇಷ್ಟು ದಿವಸ ರೇಗಿಸ್ತಿದ್ದ, ಲೈಕ್ ಒಂದು ಲಕ್ ಬೇಸಸ್ ಮೇಲೆ ಏನು ಆಡ್ದಿರನೇ ಕ್ಯಾಪ್ಟನ್ ಆಗಿಬಿಟ್ಟೆ ಅಂತ ಹೇಳಿ ರೇಗಿಸ್ತಿದ್ರು. ಸೊ ಇವಾಗ ಗಿಲ್ಲಿಯಿಂದನೇ ಕ್ಯಾಪ್ಟನ್ ರೂಮ್ ಲಾಕ್ ಆಗಿದೆ ಅಂತಂದಾಗ ಅವನ್ನೆಲ್ಲ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅಂತ ಹೇಳಿ ನೋಡಬೇಕಾಗಿದೆ. ಆ್ಯಂಡ್ 12 ಸೀಸನ್ಸಲ್ಲಿ ಲೈಕ್ ಒಂದು ಸೀಸನ್ ವರ್ತೂರ್ ಸೀಸನಲ್ಲೇನೋ ಈ ರೀತಿ ಕ್ಯಾಪ್ಟನ್ ರೂಮ್ ಲಾಕ್ ಆಗಿತ್ತು. ಯಾಕಂದರೆ ಬೇರೆ ಕಂಟೆಸ್ಟೆಂಟ್ ಹೆಲ್ಪ್ ತಗೊಂಡು ವರ್ತೂರ್ ಅವ್ರು ಕ್ಯಾಪ್ಟನ್ ಆಗಿದ್ರು. ಸೊ ಅದಕ್ಕೋಸ್ಕರ ಕ್ಯಾಪ್ಟನ್ಸಿ ಅನ್ನೋದಕ್ಕೆ ಒಂದು ಬೆಲೆ ಇಲ್ಲ ಅನ್ನೋ ರೀತಿ, ನೀವು ಕ್ಯಾಪ್ಟನ್ ಆಗಿರೋದಕ್ಕೆ ಒಂದು ಬೆಲೆನೇ ಇಲ್ಲ, ಬೇರೆ ಕಂಟೆಸ್ಟೆಂಟ್ ಹೆಲ್ಪ್ ತೊಗೊಂಡು ನೀವು ಕ್ಯಾಪ್ಟನ್ ಆಗೋದು ಅಂತಂದರೆ ಅದು ಒಪ್ಪುವಂತಹ ಮಾತಲ್ಲ ಅಂತ ಹೇಳಿ ಆ ಟೈಮಲ್ಲಿ ಲಾಕ್ ಮಾಡಿಸಿದ್ರು. ಆ್ಯಂಡ್ ನೆಕ್ಸ್ಟ್ ಇವಾಗ ಮತ್ತೆ ಆಗಿರೋದು ಅಂತಂದರೆ ಈ ಸೀಸನಲ್ಲೇ. ಆ್ಯಂಡ್ ಗಿಲ್ಲಿ ಮಾಡಿದಂತಹ ಒಂದು ಸಿಲ್ಲಿ ಮಿಸ್ಟೇಕಿಂದ ಈ ರೀತಿ ಆಗಿದೆ ಅಂತ ಹೇಳ್ಬೋದು. ಬಟ್ ಎಲ್ಲೋ ಒಂದು ಕಡೆ ಸುದೀಪ್ ಅವರು ಬೇರೆ ವೀಕ್ಸ್ಗಳಲ್ಲೆಲ್ಲ ಆ ರೀತಿ ಹೋಗಬೇಕಾದ್ರೆ ಒಂದು ವಾರ್ನಿಂಗನ್ನು ಕೊಡ್ಬೋದಾಗಿತ್ತು. ಸುದೀಪ್ ಅವ್ರ ಮಾತನ್ನು ತೆಗ್ದಾಕಿ ಮತ್ತೆ ನಾನು ಒಳಗಡೆ ಹೋಗಿ ಕುತ್ಕೊಂಡೇ ಕುತ್ಕೊತೀನಿ ಅನ್ನುವಷ್ಟು ಬಂಡ ಧೈರ್ಯ ಗಿಲ್ಲಿಗಂತೂ ಇಲ್ಲ. ಬಟ್ ಎಲ್ಲೋ ಒಂದು ಕಡೆ ಲೈಟಾಗಿ ಒಂದು ವಾರ್ನಿಂಗ್ ಕೊಟ್ಟಿದ್ದಿದ್ರೆ ಈ ರೀತಿ ದೊಡ್ಡ ಮಿಸ್ಟೇಕ್ ಆಗ್ತಿರ್ಲಿಲ್ವೇನೋ ಅಂತ ನನಗನ್ನಿಸ್ತು. ಸೊ ಈ ವಿಚಾರದ ಬಗ್ಗೆ ನಿಮ್ಗೇನು ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.